ಅಂಗಡಿ ಮೇಲೆಲ್ಲ ಗುಡ್ಡ ಪೂರ್ತಿ ಬಿಟ್ಟಿದೆ ರೋಡ್ ಪೂರಾ ಸ್ಟಾಪ್ ರೋಡ್ ಪೂರಾ ಬಂದಾಗದೆ ಇಂಪಾರ್ಟೆಂಟ್ ಯಾರೂ ಬರಲಿಲ್ಲ ಆಗಿದೆ ಅಂತ ಇದು ಮಾಡಲಿಕ್ಕಿಂತ ಸುದ್ದಿ ಮತ್ತು ಗುಡ್ಡ ಕುಸಿತಾ ಇದೆ ಇಲ್ಲಿ ಕುಸಿತಾ ಇದೆ ಇಲ್ಲಿ ಸಮೀಪ ಇದ್ದೀನಿ ಸರ್ ನಾನು ಗೊತ್ತಿಲ್ಲ ಹೈವೇ ರಾಷ್ಟ್ರೀಯ ಹೆದ್ದಾರಿ ಗಂಗಾವಳಿ ಕ್ಷೇತ್ರ ತಕ್ಷಣ ಹೌದು ಸರ್ ಪೂರಾ ಇದೊಂದು ಬ್ರೇಕಿಂಗ್ ಮಾಡಬೇಕಿತ್ತು ನಮ್ಗೆ ಯಾರು ಬರಲಾಗಿತ್ತು ನಾನು ಕಳಿಸ್ದೆ ವಿಡಿಯೋ ಕಳಿಸ್ತಾ ಇದ್ದೀನಿ ನಿಮಗೆ ಸುದ್ದಿ ಒಂಚೂರು ನಾನು ಹೇಳಿದೆ ನಿಮಗೆ ಈಗ ಸುದ್ದಿ ಸಂಸಾರ ಹೊಡಿತಾ ಇದ್ದೀನಿ ಗಂಗಾವಳಿ ಸೇತುವೆ ಈ ಕಡೆಗೆ ಟ್ಯಾಂಕರ್ ಅಂತೂ ನೀನು ಹೋಗಿದೆ ಅಂಗಡಿ ಒಳಗೆ ಬಂದು ಲಕ್ಷ್ಮಣ ಅಂಗಡಿ ಅಂತ ಒಂದಿತ್ತು ಅಂಗಿಯವ್ರ ಪೂರ್ತಿ ಎಷ್ಟು ಜನರು ಜೀವಂತ ಸಮಾಧಿ ಆಗಿರ್ತಾರೆ ಅಂಗಡಿ ಮೇಲೆ ಗುಡ್ಡ ಪೂರ್ತಿ ಕುಸಿತ ಬಿಟ್ಟಿದೆ ರೋಡ್ ಪೂರಾ ಸ್ಟಾಪ್ ರೋಡ್ ಪೂರಾ ಬಂದಾಗದೆ ಇಂಪಾರ್ಟೆಂಟ್ ಯಾರೂ ಬರಲಿಲ್ಲ ಆಗಿದೆ ಅಂತ ಮಾಡಲಿಕ್ಕೆ ಸರ್ ಸುದ್ದಿ ಮತ್ತು ಗುಡ್ಡ ಕುಸಿತಾ ಇದೆ ಇಲ್ಲಿ ಕುಸಿತ ಇದ್ದೆ ಇಲ್ಲಿ ಸಮೀಪ ಇದ್ದೀನಿ ಸರ್ ನಾನು ಗೊತ್ತಿಲ್ಲ ಹೈವೇ ರಾಷ್ಟ್ರೀಯ ಇದ್ದಾರೆ ಗಂಗಾವಳಿ ಸೇತುವೆ ಆದ ತಕ್ಷಣ ಹೌದು ಸರ್ ಪೂರಾ ಇದೊಂದು ಬ್ರೇಕಿಂಗ್ ನ್ಯೂಸ್ ಮಾಡಲಿಕ್ಕೆ ಸರ್ ನಮ್ಗೆ ಯಾರು ಬರಲಾಗಿತ್ತು ನಾನು ಕಳಿಸಿದೆ ವಿಡಿಯೋ ಕಳಿಸ್ತಾ ಇದ್ದೀನಿ ನಿಮಗೆ ಸುದ್ದಿ ಒಂಚೂರು ನಾನು ಹೇಳಿದೆ ನಿಮಗೆ ಈಗ ಸುದ್ದಿಯೊಂದು ಸಂದಾಯ ಕುಡಿತಾ ಇದ್ದೀನಿ ಗಂಗಾವಳಿ ಸೇತುವೆ ಈ ಕಡೆಗೆ ಟ್ಯಾಂಕರ್ ಅಂತೂ ನೀನು ಹೋಗಿದೆ ಒಂದು ಅಂಗಡಿ ಒಳಗೆ ಒಂದು ಲಕ್ಷ್ಮಣ್ ಅಂಗಡಿ ಅಂತ ಒಂದಿತ್ತು ಅಂಗಡಿ ಪೂರ್ತಿ ಹೆಚ್ಚು ಜನರು ಜೀವಂತ ಸಮಾಧಿ ಆಗಿರ್ತಾರೆ